ಸೌಂದರ್ಯ ರಾಶಿ ಸುಕುಮಾರಿ ನೋಡಿದ್ರೆ ಎಲ್ಲಿ ದೇವರ ಅಪ್ಸರೆ ಧರೆಗಿಳಿದು ದಾರಿ ತಪ್ಪಿ ಧರೆಗೆ ಬಂದಿರೋದು ಅನಿಸ್ತಾ ಇದೆ ಕಣೆ.
ಸಾಕು ಮಾಡಿ ಈ ನಿಮ್ಮ ಬಣ್ಣದ ಮಾತುಗಳನ್ನ.
ಹೇ, ಬಣ್ಣದ ಮಾತಲ್ಲ ಕಣೆ, ಮನಸ್ಸು ತುಂಬಿ ಆಡಿದ ಮಾತು. ಹ, ಏನೋ ನಿನ್ನ ಖುಷಿಯಾಗಿ ಈ ಮಾತು ಹೇಳಿದೆ ಅಷ್ಟೇ.
ಮಾವ, ಆ ಭಾಗ್ಯಶಾಲಿ ನೀವಲ್ಲ ಮಾವ, ನಾನು.
ಹಾ. ಹ್ಮ್ ಇಂಥ ಸೌಂದರ್ಯವತಿ ನನ್ನ ಪತಿ ಆಗಬೇಕು ಅಂತ ಆ ಸರಸ್ವತಿ ಪತಿ ನನ್ನ ಲಿಖಿತದಲ್ಲಿ ಬರೆದಿದ್ದಾರೆ ಕಣೆ, ನಿಜ ತಾನೇ?
ಅಂದ್ರೆ ಮಾವ, ಎಂಥ ಮಾತುಗಳನ್ನ ಆಡ್ತಾ ಇದ್ದೀರಿ?
ಹಾ.
ಕಲಿತವರು ತಾವಾದ್ರೂ ನನ್ನಂಥವಳ ಕರ ಪಡೆದು ಉದ್ಧರಿಸುವ ನಿಮ್ಮಂಥವ್ರನ್ನ ಪಡೆದ ನಾನೇ ಪುಣ್ಯವಂತಳು ಮಾವ, ನಾನೇ ಪುಣ್ಯವಂತಳು.
ಅಂದ್ರೆ? ಏನಿನ ಮಾತ್ರ ಅರ್ಥ? ನಿಜಕ್ಕೂ ನಿನ್ನಂತ ಸೌಂದರ್ಯ ಪಡೀತಾ ಇರೋದು ನಾನೇ ಧನ್ಯ ಕಣೆ. ಅಂದಾಗೆ ಮಾವ ಎಲ್ಲಿ ಕಾಣ್ತಾ ಇಲ್ಲ?
ಅವರು ಅವರು ಅದು ಮತ್ತೆ
ಹಾ, ಏನ್ ನಾಚಿಕೆ ಹೇಳು. ಹಾ, ಮತ್ತೆ
ನನ್ನ ನಿನ್ನ ಲಗ್ನದ ವಿಚಾರವಾಗಿ ನಿಮ್ಮ ತಂದೆಯವ್ರ ಹತ್ರ ಮಾತಾಡ್ಕೊಂಡ್ ಬರ್ಲಿಕ್ಕೆ ಹೋಗಿದ್ರು.
ಓಹೋ, ಇದಕ್ಕೆ ನಮ್ಮವರಿಗೆ ಎಷ್ಟು ನಾಚಿಕೆ. ಅಂದ ಹಾಗೆ ಆದಷ್ಟು ಬೇಗ ನಿಮ್ಮನ್ನ ಮನೆ ಸಾಗ ಹಾಕ್ಬೇಕಂತ ವಿಚಾರ ಮಾಡ್ತಾ ಇದ್ದಾರೆ ನಿಮ್ಮ ತಂದೆ, ಹೌದಾ ಅಲ್ವಾ? ಹಾ,
ಯಾಕೆ ಮಾವ, ಯಾಕೆ?
ಮತ್ತೆ ನಮ್ಮ ಮದುವೆ ನೀನು ಇಲ್ಲಿ ಇರ್ತೀಯ, ನಮ್ಮನೆ ಬರ್ತೀಯ ತಾನೇ?
ಹೌದಲ್ಲ?
ಆದ್ರೆ ಒಂದು ಸಮಸ್ಯೆ ಇದೆ ಕಣೆ.
ಏನದು?
ನೋಡು, ನಾನು ನನ್ನ ಶಿಕ್ಷಣ ಇನ್ನೊಂದು ವರ್ಷ ಬಾಕಿ ಇದೆ, ಅದು ಮುಗಿದ್ರೆ ನನ್ನ ನಿನ್ನ ಮದುವೆ ಅಷ್ಟೇ.
ಮಾವ, ಒಂದು ವರ್ಷನ?
ಹೌದು, ನನಗೋಸ್ಕರ ಇಷ್ಟು ವರ್ಷ ಕಾದವಳು ಒಂದು ವರ್ಷ ಕಾಯಲಾರ್ಯ?
ಅಲ್ಲ ಮಾವ, ಆ ಮಾತಿಗೆ ಮಾತಾಡ್ತಿದ್ರಿ. ನಿಮಗೋಸ್ಕರ ಒಂದು ವರ್ಷ ಏಕೆ, ಹತ್ತು ವರ್ಷ ಬೇಕಾದ್ರೂ ಕಾಯ್ತೀನಿ ಮಾವ, ಕಾಯ್ತೀನಿ.
ಆಯ್ತು ಕಣೆ, ನನಗೋಸ್ಕರ ಕಾಯಿ ಸಿದ್ಧಳಾದಿಲ್ಲ. ನಿನ್ನಂತ ಸೌಂದರ್ಯ ಪಡೆಯುವ ನಾನೇ ಧನ್ಯ ಕಣೆ, ನಾನೇ ಧನ್ಯ. ಈ ಸಂತೋಷಕ್ಕೂ.